ಅಂಥ ಒಳ್ಳೆಯ ಶಾಸಕರು ನಮ್ಮ ಮಹಾಲಕ್ಷ್ಮಿ ಲೇಔಟ್ ಶಾಸಕರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗೋದನ್ನು ನೋಡಬೇಕು.
ಕಾರ್ಯಕ್ರಮ ಸತತವಾಗಿ ಒಂದು ವಾರದಿಂದ ಮಾಡ್ತಾ ಇದ್ದೀವಿ. ನಿನ್ನೆ ಆಟೋ ಡ್ರೈವರ್ಸ್ಗೆಲ್ಲ ಯೂನಿಫಾರ್ಮ್ ಕೊಟ್ಟಿದ್ದೀವಿ. ಮತ್ತು ಇನ್ನೊಂದು 4-5 ದಿವಸದಲ್ಲಿ ಅಂಗವಿಕಲರಿಗೆಲ್ಲ ತ್ರಿಚಕ್ರ ವಾಹನಗಳನ್ನ ಕೊಡೋ ಕಾರ್ಯಕ್ರಮ ಇದೆ. ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಮಳೆ ಮತ್ತು ಬಿಸಿಲು ತೊಂದರೆ ಆಗದಿರಲಿ ಅಂತ ಛತ್ರಿಗಳು ಕೊಡೋವಂಥ ಕಾರ್ಯಕ್ರಮ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೆಯುತ್ತೆ. ಈ ಸುಸಂದರ್ಭ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಕೆ. ಗೋಪಾಲಣ್ಣನವರ 65ನೇ ಜನ್ಮದಿನೋತ್ಸವ. ಇದನ್ನು ಯಾವ ರೀತಿಯಲ್ಲೂ ನಮಗೆ ವರ್ಣಿಸಲಾಗ್ತಾ ಇಲ್ಲ. ಅವರು ಬಡವರ ಬಂಧು ಮತ್ತು ಆರೋಗ್ಯ ಚಕ್ರವರ್ತಿ. ನಮ್ಮ ಸರ್ಕಾರಿ ಶಾಲೆಗಳಿಗೆಲ್ಲ ಅವರು ಇವತ್ತು ಎಲ್ಲ ಸರ್ಕಾರಿ ಶಾಲೆಗಳಿಗೂ ನಮ್ಮ ಕ್ಷೇತ್ರದಲ್ಲಿ ಸಿಹಿ ಹಂಚಿಸ್ತಾ ಇದ್ದಾರೆ. ನಾವು ನೋಡೇ ಇಲ್ಲ ಈ ಥರ ನಾಯಕರನ್ನ, ನಮಗೆಲ್ಲ ಮಾದರಿ ನಾಯಕರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಗವಂತ ಅವ್ರಿಗೆ ಆಯುಷ್, ಆರೋಗ್ಯ, ಸೌಭಾಗ್ಯ ಕೊಟ್ಬಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಧಿಕಾರ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಆ ಭಗವಂತ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ. ನಮ್ಮ ನಾಯಕರಾದಂಥ ಮಹಾಲಕ್ಷ್ಮಿ ಲೇಔಟ್ ಜನಪ್ರಿಯ ಶಾಸಕರು, ನಮ್ಮ ನಾಯಕರಾದಂಥ ಗೋಪಾಲಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಆಯುಷು ಮತ್ತು ಇನ್ನೂ ಹೆಚ್ಚಿನ ಆರೋಗ್ಯ, ಅಧಿಕಾರ ಕೊಡಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ.
ಶಾಸಕರಾದಂಥ ಗೋಪಾಲಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುರ ಆರೋಗ್ಯ ಬಂದು ಭಾಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಜನಸೇವೆ ಮಾಡೋಂಥ ಶಕ್ತಿಯನ್ನು ಕೊಡಲಿ. ಅವರು ಇನ್ನೂ ಉನ್ನತ ಉನ್ನತ ಸಚಿವ ಸ್ಥಾನ ಅಲ್ಲ, ಮುಖ್ಯಮಂತ್ರಿ ಸ್ಥಾನ ಸಿಗುವಷ್ಟು ಆ ಮಟ್ಟಕ್ಕೆ ಆ ಭಗವಂತ ಶಕ್ತಿ ಕೊಡಲಿ ಮತ್ತು ಆರೋಗ್ಯ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಅವರು ಯಾಕೆಂದ್ರೆ ಇವಾಗ ಹೇಳ್ದಂಗೆ ಅವರು ಡಯಾಲಿಸಿಸ್ ಕೇಂದ್ರ ಆಗ್ಬೋದು, ಮತ್ತು ಅವರು ಕ್ಷಯ ಮುಕ್ತ ಭಾರತಕ್ಕೆ ಮೋದಿ ಕೊಟ್ಟಂಥ ಒಂದು ಕಾರ್ಯಕ್ರಮನ ಈಗಲೂ ಮುನ್ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಅದಕ್ಕೆ ಸಾಕ್ಷಿ ಈ ಕಾರ್ಯಕ್ರಮಗಳು ಮತ್ತು ಅವ್ರು ನಡೆಸ್ಕೊಂಬರೋಂಥ ಬದ್ಧತೆ. ಆ ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಕೊಡಲಿ. ಹುಟ್ಟುಹಬ್ಬ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ ಅವ್ರಿಗೆ.
ನಾ ಕಂಡ ಜನನಾಯಕನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಡಲಿ. ಯಾಕೆಂದರೆ ಸದಾ ಬಡವರ ಬಗ್ಗೆ ಚಿಂತೆ ಮಾಡ್ತಾರೆ. ಬೆಳಗ್ಗೆ ಎದ್ರೆ ಸಾಕು ಜನಗಳ ಮಧ್ಯೆ ಬೆರೀತಾರೆ. ಇಂಥ ಜನನಾಯಕರು ಇರಬೇಕು. 224 ಕ್ಷೇತ್ರದಲ್ಲೂ ಇಂಥ ಜನನಾಯಕರಿದ್ದರೆ ನಮ್ಮ ಕರ್ನಾಟಕ ರಾಮರಾಜ್ಯ ಆಗುತ್ತೆ. ಅವರು ಮುಂದಿನ ದಿನ ಕರ್ನಾಟಕದ ಚುಕ್ಕಾಣಿ ಹಿಡಿದು ಮುಖ್ಯಮಂತ್ರಿ ಸ್ಥಾನನ ಅಲಂಕರಿಸಲಿ ಅಂತ ನಾವೆಲ್ಲ ಅವ್ರನ್ನ ಅಪೇಕ್ಷೆ ಪಡ್ತೀವಿ. ಮತ್ತೊಮ್ಮೆ ನಾ ಕಂಡ ಜನನಾಯಕನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ದಿನ ಏನೊಂದು ನಮ್ಮ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಗೋಪಾಲಣ್ಣವ್ರದ್ದು ಬರ್ಡೇ ಇದೆ. ಅವರು ಜನಪರವಾಗಿ, ಜನರ ಪರವಾಗಿ, ಜನ ನೊಂದಂಥ ಬೆಂದಂಥವ್ರ ಪರವಾಗಿ ತುಂಬ ಮಟ್ಟಕ್ಕೆ ಸಹಾಯ ಮಾಡ್ತಾ ಈ ಒಂದು ಜನಪ್ರಿಯರಾಗಿದ್ದಾರೆ. ಅವ್ರ ಬರ್ಡೇಗೆ ನಮ್ಮೆಲ್ಲರ ತುಂಬ ಹೃದಯದಿಂದ ನಾವು ಅವ್ರನ್ನ ತುಂಬ ದಿನ, ಹೆಚ್ಚು ದಿನ ಇನ್ನೂ ಜನಸೇವೆಗೆ ಅವ್ರಿಗೆ ಆಯುಷು, ಆರೋಗ್ಯ, ಆನಂದ, ಖುಷಿ, ಸಂತೋಷ 100 ಕಾಲ ಬಾಳಲಿ ಅಂತೇಳಿ ಈ ಮೂಲಕ ಹಾರೈಸ್ತಾ ಇದ್ದೇವೆ.
ಅಣ್ಣವ್ರ ಜೊತೆ ನಾನು ಮಹಾಲಕ್ಷ್ಮಿ ಲೇಔಟ್ ಅಣ್ಣವ್ರ ಜೊತೆನೇ ಇದ್ದೀನಿ. ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ. ನಾವು ಅವ್ರ ಜೊತೆ ಎನಿ ಟೈಮ್ಸ್ ಇರ್ತೀವಿ. ಆಲ್ the best Gopalanna.